ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಗೊತ್ತೇ, ಇಂದಿಗೂ ವಿಶ್ವದ ಮಹಾನ್ ಬುದ್ಧಿವಂತರನ್ನು ಕಾಡುತ್ತಿರುವ ಒಂದು ಪುಸ್ತಕವಿದೆ. ಅದು ಸಾಮಾನ್ಯ ಪುಸ್ತಕವಲ್ಲ. ಅದರಲ್ಲಿರುವ ಚಿತ್ರಗಳು ಅಸ್ತಿತ್ವದಲ್ಲೇ ಇಲ್ಲದ ಸಸ್ಯಗಳ ಚಿತ್ರಗಳು, ನಮಗೆ ಪರಿಚಯವಿಲ್ಲದ ನಕ್ಷತ್ರ ಮಂಡಲಗಳ ಆಕಾರಗಳು ಮತ್ತು ಅತಿ ಮುಖ್ಯವಾಗಿ ಇಂದಿನವರೆಗೂ ಯಾರೂ ಓದಲು ಆಗದ ಅಪರಿಚಿತ ಭಾಷೆಯಲ್ಲೇ ಬರೆಯಲ್ಪಟ್ಟಿದೆ. ಅದೇ ವೈನಿಚ್ ಹಸ್ತಪ್ರತಿ. ಈ ಪುಸ್ತಕವು ಶತಮಾನಗಳಿಂದಲೂ ಒಗಟಾಗಿ ಉಳಿದಿದೆ. ಏಕೆಂದರೆ ಅನೇಕ ಪಂಡಿತರು, ಭಾಷಾ ತಜ್ಞರು, ಕೋಡ್ ಬ್ರೇಕರ್ಗಳು ಇದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ ಗೊಂದಲದಲ್ಲೇ ಉಳಿದಿದ್ದಾರೆ. ಇಂದಿನ ವಿಡಿಯೋದಲ್ಲಿ ನಾವು ವೈನಿಚ್ ಹಸ್ತಪ್ರತಿ ಏನು, ಅದು ಇನ್ನೂ ಏಕೆ ನಿಗೂಢವಾಗಿದೆ, ಅದರ ಬಗ್ಗೆ ಜನರು ಹೇಳಿರುವ ವಿಚಿತ್ರ ತತ್ವಗಳನ್ನು ನೋಡೋಣ. ಕೊನೆಯವರೆಗೆ ನೋಡಿ, ಏಕೆಂದರೆ ನೀವು ಕೆಲವು ಮುಖ್ಯವಾದ ವಿಷಯವನ್ನು ಮತ್ತೆ ತಿಳಿಯಲು ಸಾಧ್ಯವಾಗದೇ ಹೋಗಬಹುದು. ಈ ಪುಸ್ತಕದ ಪ್ರತಿಯೊಂದು ಪುಟವೂ ನಿಮ್ಮಲ್ಲಿ ಕುತೂಹಲ ಹುಟ್ಟಿಸುವಂತೆ ಮಾಡುತ್ತದೆ. ಮೊದಲಿಗೆ ಇದರ ಮೂಲ ಮಾಹಿತಿ ನೋಡೋಣ. ವೈನಿಚ್ ಹಸ್ತಪ್ರತಿ ಸುಮಾರು ಒಂಬತ್ತು ಇಂಚು ಎತ್ತರ ಮತ್ತು ಆರು ಇಂಚು ಅಗಲದ ಚಿಕ್ಕ ಪುಸ್ತಕ. ಇದು ಪ್ರಾಣಿಗಳ ಚರ್ಮವನ್ನು ಸಂಸ್ಕರಿಸಿ ಮಾಡಿದ ವೆಲ್ಲಂ ಎಂಬ ವಸ್ತುವಿನಲ್ಲಿ ಬರೆಯಲ್ಪಟ್ಟಿದೆ. ಇದರಲ್ಲಿದ್ದುದು ಸುಮಾರು ಎರಡು ನೂರ ನಲವತ್ತು ಪುಟಗಳು. ಆದರೆ ಕೆಲವು ಪುಟಗಳು ಕಾಣೆಯಾಗಿವೆ. ರೇಡಿಯೋ ಕಾರ್ಬನ್ ಡೇಟಿಂಗ್ ಪ್ರಕಾರ ಇದು ಹದಿನಾಲ್ಕು ನೂರ ನಾಲ್ಕರಿಂದ ಹದಿನಾಲ್ಕು ನೂರ ಮೂವತ್ತೆಂಟರ ನಡುವೆ ಬರೆಯಲ್ಪಟ್ಟಿದೆ. ಅಂದರೆ ಇದು ಹದಿನೈದನೇ ಶತಮಾನದ ಆರಂಭದ ಅವಶೇಷ. ಅದರಲ್ಲಿರುವ ಅಕ್ಷರಗಳು ಯಾವುದೇ ಪರಿಚಿತ ಲಿಪಿಯಲ್ಲ, ಲ್ಯಾಟಿನ್ ಅಲ್ಲ, ಗ್ರೀಕ್ ಅಲ್ಲ, ಅಥವಾ ಮಾನವರಿಗೆ ತಿಳಿದಿರುವ ಬೇರೆ ಯಾವ ಲಿಪಿಯೂ ಅಲ್ಲ. ಅದು ಸಂಪೂರ್ಣ ನಿಗೂಢ. ಈ ಪುಸ್ತಕವನ್ನು ವಿಶಿಷ್ಟಗೊಳಿಸಿರುವುದು ಅದರಲ್ಲಿರುವ ಚಿತ್ರಗಳು. ಪುಸ್ತಕವನ್ನು ವಿಭಿನ್ನ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಸಸ್ಯಭಾಗಶಾಸ್ತ್ರ. ಇಲ್ಲಿರುವ ಬೇರುಗಳು, ಎಲೆಗಳು, ಹೂಗಳು ಯಾವುದೂ ನಮ್ಮ ಭೂಮಿಯಲ್ಲಿರುವ ಸಸ್ಯಗಳಿಗೆ ಹೊಂದಿಕೆಯಾಗುವುದಿಲ್ಲ. ಖಗೋಳಶಾಸ್ತ್ರ ವಿಭಾಗ. ಸೂರ್ಯ, ಚಂದ್ರ, ನಕ್ಷತ್ರಗಳ ವೃತ್ತಾಕಾರದ ಚಿತ್ರಗಳು. ಅವು ರಾಶಿಚಕ್ರಗಳಂತಿವೆ, ಆದರೆ ಭೂಮಿಯಿಂದ ಕಾಣುವ ಯಾವುದೇ ನಕ್ಷತ್ರ ಪುಂಜಗಳಿಗೆ ಹೊಂದಾಣಿಕೆಯಿಲ್ಲ. ಜೈವಿಕ ವಿಭಾಗ. ಇಲ್ಲಿಯೇ ಅತ್ಯಂತ ವಿಚಿತ್ರವಾದ ಚಿತ್ರಗಳು. ಟಬ್ಗಳಲ್ಲಿ ಅಥವಾ ಕೊಳಗಳಲ್ಲಿ ಸ್ನಾನ ಮಾಡುತ್ತಿರುವ ನಗ್ನ ಮಹಿಳೆಯರು. ಅವು ಹಸಿರು ದ್ರವ ಮತ್ತು ವಿಚಿತ್ರ ಪೈಪುಗಳ ಮೂಲಕ ಸಂಪರ್ಕಗೊಂಡಂತೆ ಚಿತ್ರಿಸಲಾಗಿದೆ. ಕಾಸ್ಮೊಲಾಜಿಕಲ್ ವಿಭಾಗ. ಮಂಡಲ ಆರ್ಟ್ ಅಥವಾ ನಕ್ಷೆಗಳಂತಿರುವ ಅಜ್ಞಾತ ವೃತ್ತಾಕಾರ ಚಿತ್ರಗಳು. ಔಷಧೀಯ ವಿಭಾಗ.
ಹಳೆಯ ವೈದ್ಯಕೀಯ ಪುಸ್ತಕಗಳಂತೆಯೇ ಜಾಡಿಗಳ ಪಕ್ಕದಲ್ಲಿ ಸಸ್ಯಗಳ ಭಾಗಗಳನ್ನ ಬರೆದಿದ್ದಾರೆ. ರೆಸಿಪಿ ವಿಭಾಗ. ಸಣ್ಣ ಸಣ್ಣ ಪ್ಯಾರಾಗ್ರಾಫ್ಗಳಲ್ಲಿ ಏನೋ ಬರೆಯಲಾಗಿದೆ. ಅದು ಪಾಕವಿಧಾನಗಳಾಗಿರಬಹುದು ಅಥವಾ ಮಂತ್ರಗಳಾಗಿರಬಹುದು. ಈ ಪುಸ್ತಕಕ್ಕೆ ವೈನಿಚ್ ಹಸ್ತಪ್ರತಿ ಎಂಬ ಹೆಸರು ಬಂದಿದ್ದು ಹತ್ತೊಂಬತ್ತು ನೂರ ಹನ್ನೆರಡರಲ್ಲಿ ವಿರಳ ಪುಸ್ತಕಗಳ ವ್ಯಾಪಾರಿ ವಿಲ್ಫ್ರೆಡ್ ವೈನಿಚ್ ಅದನ್ನು ಇಟಲಿಯ ಜೀಸೂಯಿಟ್ ಕಾಲೇಜಿನಿಂದ ಖರೀದಿಸಿದ್ದರಿಂದ. ಇದಕ್ಕೂ ಮುಂಚೆ ಕ್ರಿಸ್ತಶಕ ಸಾವಿರದ ಐನೂರರ ಸುಮಾರಿಗೆ ಇದು ಚಕ್ರವರ್ತಿ ರುಡಾಲ್ಫ್ ಎರಡರ ಬಳಿ ಇತ್ತು. ರಸವಿದ್ಯೆ ಮತ್ತು ರಹಸ್ಯ ವಿಷಯಗಳ ಮೇಲೆ ಅವನಿಗೆ ಹೆಚ್ಚು ಆಸಕ್ತಿ ಇತ್ತು. ಅಲ್ಲಿಂದ ಇದು ಅನೇಕ ವಿದ್ವಾಂಸರು, ಆಲ್ಕೆಮಿಸ್ಟ್ಗಳ ಕೈಗೆ ಹೋಯಿತು. ಆದರೆ ಯಾರೂ ಇದನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಆಲ್ಕೆಮಿಸ್ಟ್ ಅಂದರೆ ಹಳೆಯ ಕಾಲದ ರಸವಿದ್ಯಾ ತಜ್ಞರು. ಅವರು ಲೋಹಗಳನ್ನು ಚಿನ್ನ ಮಾಡಲು, ಅಮೃತ ಕಂಡುಹಿಡಿಯಲು ಪ್ರಯತ್ನಿಸುತ್ತಿದ್ದರು. ಆಶ್ಚರ್ಯಕರ ಸಂಗತಿ ಏನೆಂದರೆ, ಈ ಪುಸ್ತಕದಲ್ಲಿರುವ ಅಕ್ಷರಗಳು ಯಾದೃಚ್ಛಿಕವಾಗಿಯೇ ಬರೆಯಲ್ಪಟ್ಟಿಲ್ಲ. ಭಾಷಾ ವಿಜ್ಞಾನದಲ್ಲಿರುವ ಜಿಫ್ಸ್ ಲಾ ಎಂಬ ನಿಯಮವನ್ನು ಇದು ಅನುಸರಿಸುತ್ತದೆ. ಅಂದರೆ ಕೆಲವು ಪದಗಳು ಹೆಚ್ಚು ಬಾರಿ ಬರುತ್ತವೆ, ಕೆಲವು ಕಡಿಮೆ ಬರುತ್ತವೆ. ಇದು ಯಾವುದೇ ಮಾನವ ಭಾಷೆಯ ಸಾಮಾನ್ಯ ಲಕ್ಷಣ. ಹಾಗಿದ್ದರೂ ಇದನ್ನು ಇಂದಿಗೂ ಓದಲು ಆಗಲಿಲ್ಲ. ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಜಪಾನಿನ ಗುಪ್ತ ಕೋಡ್ಗಳನ್ನು ಭೇದಿಸಿದ ವಿಲಿಯಂ ಫ್ರೀಡ್ಮ್ಯಾನ್ ಕೂಡ ವೈನಿಚ್ ಹಸ್ತಪ್ರತಿಯನ್ನು ಓದಲು ವಿಫಲರಾದರು. ಇಂದಿನ ಎಐ ತಂತ್ರಜ್ಞಾನವು ಇದನ್ನು ಡಿಕೋಡ್ ಮಾಡಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಪ್ರಶ್ನೆ ಏನೆಂದರೆ, ಇದು ನಿಜವಾಗಿಯೂ ಒಂದು ಭಾಷೆಯೇ ಅಥವಾ ಯಾರಾದರೂ ಚತುರ ಮೋಸಗಾರನ ಕಲ್ಪನೆಯ ಫಲವೇ? ಕೆಲವರು ಹೇಳುತ್ತಾರೆ, ಹದಿನೈದನೇ ಕಾಲದಲ್ಲಿ ಚಕ್ರವರ್ತಿ ರುಡಾಲ್ಫ್ ರವರನ್ನು ಮೋಸ ಮಾಡಲು ಯಾರೋ ಒಬ್ಬ ಪ್ರತಿಭಾವಂತ ವ್ಯಕ್ತಿ ಈ ನಕಲಿ ಪುಸ್ತಕ ಬರೆದು ಮಾರಿಕೊಂಡಿರಬಹುದು. ಅದು ಸತ್ಯವಾಗಿದ್ದರೆ ಇದು ಇತಿಹಾಸದ ಅತ್ಯಂತ ಬುದ್ಧಿವಂತ ವಂಚನೆಯಾಗಿರುತ್ತಿತ್ತು. ಆದರೆ ನಿಜವಾಗಿದ್ದರೆ ಅದರಲ್ಲಿರುವ ಸಸ್ಯಗಳು, ಮಹಿಳೆಯರ ವಿಚಿತ್ರ ಚಿತ್ರಗಳು, ಅರ್ಥವಾಗದ ಚಿಹ್ನೆಗಳು ಇನ್ನೂ ಹೆಚ್ಚಿನ ರಹಸ್ಯಗಳನ್ನ ಬಿಚ್ಚಿಡಬಹುದೆಂಬ ಕುತೂಹಲವಿದೆ. ಇದಕ್ಕೆ ಐದು ಪ್ರಮುಖ ತತ್ವಗಳನ್ನು ಜನರು ನೀಡಿದ್ದಾರೆ. ಒಂದು, ಇದು ಒಂದು ಕೋಡ್ ಪುಸ್ತಕವಾಗಿರಬಹುದು, ಆದರೆ ಇಂದಿನ ಆಧುನಿಕ ಸಾಧನೆಗಳಿಗೂ ಅದನ್ನು ಭೇದಿಸಲು ಆಗಲಿಲ್ಲ. ಎರಡು, ಇದು ಕಳೆದುಹೋದ ಭಾಷೆಯಾಗಿರಬಹುದು. ಕೆಲವರು ಇದನ್ನು ಅಜ್ಞಾತ ಉಪಭಾಷೆಗಳಿಗೆ ಹೋಲಿಸುತ್ತಾರೆ, ಆದರೆ ಯಾವುದೇ ಸ್ಪಷ್ಟ ಹೊಂದಾಣಿಕೆ ಇಲ್ಲ. ಮೂರು, ಇದು ಒಬ್ಬ ಪ್ರತಿಭಾವಂತ ಲೇಖಕರ ಸೃಷ್ಟಿಯಾಗಿರಬಹುದು. ಹದಿನೈದನೇ ಶತಮಾನದ ಲೇಖಕ ಆನು ಕಲ್ಪಿಸಿದ ಭಾಷೆಯಲ್ಲಿ ಬರೆದಿರಬಹುದು. ನಾಲ್ಕು, ಇದು ಮಹಿಳೆಯರ ಆರೋಗ್ಯ ಮಾರ್ಗದರ್ಶಕವಾಗಿರಬಹುದು. ಎರಡು ಸಾವಿರದ ಹದಿನೇಳರಲ್ಲಿ ನಿಕೋಲಸ್ ಗಿಬ್ಸ್ ಎಂಬ ತಜ್ಞನು ಹೇಳಿದ, ಆದರೆ ಇತರ ವಿದ್ವಾಂಸರು ಅದನ್ನು ಒಪ್ಪಲಿಲ್ಲ. ಐದು, ಇದು ಒಂದು ವಂಚನೆಯಾಗಿರಬಹುದು. ಶ್ರೀಮಂತರನ್ನು ಮೋಸ ಮಾಡಲು ರೂಪಿಸಲಾದ ಒಂದು ಕುಶಲತಂತ್ರವೇ. ಇಂದಿಗೂ ಈ ಪುಸ್ತಕವನ್ನು ಅಮೆರಿಕಾದ ಯೇಲ್ ವಿಶ್ವವಿದ್ಯಾಲಯದ ಬೈನೆಕೆ ಗ್ರಂಥಾಲಯದಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದಾರೆ. ಇದು ನಿಜವಾದ ಭಾಷೆ, ಒಂದು ಕಳೆದುಹೋದ ಸಂಸ್ಕೃತಿಯ ಅವಶೇಷ ಅಥವಾ ಕೇವಲ ವಂಚನೆ? ಏನೇ ಆಗಲಿ, ಇದನ್ನು ಇನ್ನೂ ಯಾರೂ ಪೂರ್ತಿಯಾಗಿ ಅರ್ಥಮಾಡಿಕೊಂಡಿಲ್ಲ. ಅದರಲ್ಲೇ ಇದರ ಆಕರ್ಷಣೆ ಇದೆ. ಇದು ವಿಜ್ಞಾನಿಗಳನ್ನು, ಇತಿಹಾಸಕಾರರನ್ನು, ಭಾಷಾಶಾಸ್ತ್ರಜ್ಞರನ್ನು ಇನ್ನೂ ಸೆಳೆಯುತ್ತಿದೆ. ನಿಮ್ಮ ಅಭಿಪ್ರಾಯವೇನು? ನಾನು ಹೇಳಿದ ಈ ಐದು ತತ್ವಗಳಲ್ಲಿ ಯಾವುದಾದರೂ ಒಂದನ್ನು ನೀವು ನಂಬುತ್ತೀರಾ?
ಅಥವಾ ನಿಮಗೆ ಬೇರೆನೇ ಒಂದು ಅಂದಾಜಿದೆಯಾ? ಕಮೆಂಟ್ನಲ್ಲಿ ತಿಳಿಸಿ. ಮತ್ತಷ್ಟು ಇಂತಹ ಕುತೂಹಲಕರ ವಿಷಯಗಳಿಗಾಗಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.